ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವುದನ್ನು ಓದ್ಕೊಳ್ಬೇಕು, ಯಾವುದಕ್ಕೆಲ್ಲ ಗುರುತನ್ನು ಹಾಕ್ಕೊಳ್ಬೇಕು ಎಂಬುದನ್ನು ನೋಡಿಕೊಳ್ಳುವ. ಮೊದಲನೇದಾಗಿ ಬ್ಲಾಕ್ ಮೂರರಲ್ಲಿ ಪ್ರಬಂಧವು ತುಂಬಾ ಮುಖ್ಯವಾಗಿರುವಂತಹ ಪ್ರಬಂಧಗಳನ್ನು ನೋಡುವ. ಮೈಸೂರು ರುಮಾಲು, ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಮೈಸೂರು ರುಮಾಲು, ದಿವಾನಖಾನೆಯ ಅಂದಚಂದ, ಇವೆಲ್ಲ ಪ್ರಬಂಧವು ಸ್ನೇಹಿತರೆ ಒಂದು ಕಥೆಯ ರೂಪದಲ್ಲಿದೆ. ಈ ಒಂದು ಪ್ರಬಂಧದ ಪ್ರತಿಯೊಂದು ವಿವರಣೆಗಳನ್ನು ನಾನು ಕೊಟ್ಟಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಆ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಕತೆ ತಿಳಿತದೆ. ಮೊದಲಿಗೆ ನೀವು ಯಾವ ರೀತಿ ನಾಟಕದಲ್ಲಿ ನಾನು ಹೇಳಿದ್ದೇನೆ ಯಾವ ರೀತಿ ಕಲಿಬೇಕು ಅಂತ, ಅದೇ ರೀತಿಯಲ್ಲಿ ಪ್ರಬಂಧದಲ್ಲಿಯೂ ಕೂಡ ಮಾಡಿಕೊಳ್ಳಿ. ಇದೆಲ್ಲ ಒಂದು ಕಥೆಯ ರೂಪದಲ್ಲಿದೆ. ಆ ಕತೆ ನಿಮಗೆ ಅರ್ಥ ಆದರೆ ಅಥವಾ ಒಂದು ವಿಷಯ ನಿಮಗೆ ಅರ್ಥ ಆದರೆ ಅದನ್ನೇ ಆ ರೀತಿಯಾಗಿ ಬರಿತಾ ಹೋಗ್ಬೋದು. ಮೈಸೂರು ರುಮಾಲು ಓದ್ಕೊಳ್ಳಿ, ದಿವಾನಖಾನೆಯ ಅಂದ ಚಂದ ಕೂಡ ಓದ್ಕೊಳ್ಳಿ. ಇನ್ನು ಘಟಕ ಹತ್ತರಲ್ಲಿ ನಿದ್ರಾಭ್ಯಾಸ, ರಾಕು ಅವರು ಬರೆದಿರುವಂಥ ನಿದ್ರಾಭ್ಯಾಸವನ್ನು ಓದ್ಕೊಳ್ಳಿ. ಅದಾದಮೇಲೆ ನಮ್ಮ ಮನೆಯ ದೀಪ, ಹಾಮ ನಾಯಕನವರು ಬರೆದಿರುವಂಥದ್ದು, ನನ್ನ ಟೋಪಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂಥದ್ದು. ಆಮೇಲೆ ಒಂದು ರುಚಿ, ಸುನಂದ ಬೆಳಗಾಂವ್ಕರ್ ಅವರು ಬರೆದಿರುವಂತಹ ರುಚಿಯನ್ನು ಕೂಡ ನೋಡ್ಕೊಳ್ಳಿ. ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಬಂಧ. ಇನ್ನು ಆಡಳಿತ ಕನ್ನಡದಲ್ಲಿ ನಾವು ನೋಡಿದರೆ ಇದೆಲ್ಲವನ್ನು ಕೂಡ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಹೆಚ್ಚಾಗಿ ಅದೇ ಪದ್ಯಗಳು, ಅದೇ ಕವಿತೆಗಳು, ಅದೇ ಪ್ರಬಂಧಗಳು ಪುನಃ ಪುನಃ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಅವರು ಕೊಡ್ತಾರೆ. ಈ ಕವಿತೆಗಳು ಮತ್ತು ನಾಟಕದ ಭಾಗದಿಂದ ಏನು ಮಾಡ್ತಾರೆ ಅಂದರೆ ಹೆಚ್ಚಿನ ಪ್ರಶ್ನೆಗಳೆಲ್ಲ ಇರುವಂಥದ್ದು. ಅದಾದ ನಂತರ ಬರುವಂಥದ್ದು ಈ ಆಡಳಿತ ಕನ್ನಡ ಇರ್ಬೋದು, ಪ್ರಬಂಧದಿಂದ ಸ್ವಲ್ಪ ಕಡಿಮೆ ಅಂಕ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಆಡಳಿತ ಕನ್ನಡದಲ್ಲಿ ನೋಡಿದರೆ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹತ್ತು ಮಾರ್ಕಿಗೆ ಬಂದಿದೆ. ಇದರ ವಿವರಣೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಆಡಳಿತ ಭಾಷೆಯ ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ಇನ್ನು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎಂದರೇನು ಎಂಬುದನ್ನು ಹತ್ತು ಮಾರ್ಕಿಗೆ ಕೊಟ್ಟಿರುವಂತಹ ಪ್ರಶ್ನೆ. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳೇನು, ಅರ್ಜಿಯ ಮಾದರಿಗಳನ್ನು ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ಮತ್ತೊಂದು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯನ್ನು ನೋಡಿದರೆ ಔಪಚಾರಿಕ ಪತ್ರ ಸ ಅಥವಾ ಸರಕಾರಿ ಪತ್ರ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೊಂದು ಇದರಲ್ಲಿ ಒಂದು ಇಂಪಾರ್ಟೆಂಟ್ ಚಿಹ್ನೆಗಳೆಲ್ಲ ಇದೆ ನೋಡಿ, ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆಗಳನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಈ ಲೇಖನ ಚಿಹ್ನೆಗಳು, ಈ ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ ಇದೆಯಲ್ಲ, ಆ ಒಂದು ಪಾಯಿಂಟ್ಸನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಓದ್ಕೊಂಡ್ರೆ ಅದನ್ನು ಆರಾಮದಲ್ಲಿ ಬರಿಬೋದು. ಲೇಖನ ಚಿಹ್ನೆಗಳನ್ನು ತಿಳಿಸಿ ಅಂತ, ಆಗ ಆ ಲೇಖನ ಚಿಹ್ನೆಗಳನ್ನೆಲ್ಲ ನಾವು ತಿಳಿಸಬೇಕಾಗ್ತದೆ. ಇದರಲ್ಲಿ ಹತ್ತು ಲೇಖನ ಚಿಹ್ನೆಗಳಿದ್ದೆ, ಆವರಣ ಚಿಹ್ನೆ ತನಕ ಇದೆ ನೋಡಿ. ಸ್ವಲ್ಪ ಅರ್ಥ ಮಾಡ್ಕೊಂಡು ಓದ್ಕೊಂಡ್ರೆ ಲೇಖನ ಚಿಹ್ನೆಯನ್ನು ಆರಾಮದಲ್ಲಿ ಓದ್ಕೊಳ್ಬೋದು. ಇವಿಷ್ಟು ಆಡಳಿತ ಕನ್ನಡದಲ್ಲಿರುವಂಥದ್ದು. ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಹೆಚ್ಚಿನ ವಿವರಣೆಗಳನ್ನು, ಹೆಚ್ಚಿನ ವೀಡ್ ಪ್ರಬಂಧವನ್ನಿರ್ಬೋದು ಅಥವಾ ಆಡಳಿತದ ಭಾಗವನ್ನಿರ್ಬೋದು ನಾನು ವಿವರಿಸಿದ್ದೇನೆ. ಇನ್ನಷ್ಟು ವಿಡಿಯೋಗಳ ಬಗ್ಗೆ ನಿಮಗೆ ಬೇಕು ಅಂತ ಅನಿಸಿದರೆ ತಿಳಿಸ್ಕೊಡಿ. ಆದರೆ ಇದರಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ತಿಳ್ಕೊಳ್ಳುವ, ಯಾವ ರೀತಿ ಬಂದಿದೆ, ಯಾವ ರೀತಿ ಬರ್ತದೆ ಎಂಬುದನ್ನು ನೋಡಿಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.